ಈಗ ಆಲ್ರೆಡಿ ಉಕ್ರೇನು ಮತ್ತು ರಷ್ಯಾ ಸೊ ಯುದ್ಧ ಮಾಡ್ತಾ ಇದ್ದಾರೆ.
ರೆಡಿ ಆಗಿದೆ. ಹೌದು.
ಓಕೆ, ನಿಮಗೀಗ ಗೋಚರ ಆಗಿರೋದು ಯುದ್ಧಗಳೇನಾದರೂ ಇದೇ ದೇಶ ಈ ದೇಶದ ಮೇಲೆ, ಈ ಥರದ್ದವರು ಈ ದೇಶದ ಮೇಲೆ, ಈ ಥರ ಯುದ್ಧಗಳು, ಇದೇ ಬಾಂಬುಗಳು, ಇದೇ ಥರದ್ದೇ ಯುದ್ಧ ಹೀಗೆ ಆಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸಿದಾರಾ?
ಅಲ್ಲ ಇಲ್ಲ, ಅಷ್ಟು ಮಟ್ಟಿಗೆ ತಿಳಿಸಿ ಇದೇ ದೇಶ ಇದೇ ದೇಶದ ಮೇಲೆ ಆಗುತ್ತಂತ ಗೊತ್ತಿಲ್ಲ.
ಹ್ಞೂ
ಒಟ್ಟು ಪ್ರಪಂಚ ಎರಡು ಇವು ಆಗ್ತಾವೆ. ಅವರು ಯುದ್ಧ ಆಗ್ಬೇಕಂದ್ರೆ ಎರಡು ಕಡೆ ಆಗ್ಬೇಕು.
ಹ್ಞೂ
ಆ ಕಡೆಗೆ ಒಂದಿಷ್ಟು ಜನ ಸೇರ್ತಾರೆ, ಈ ಕಡೆಗೆ ಒಂದು ಕೆಲವು ದೇಶಗಳು ಸೇರ್ತಾವೆ.
ಎರಡು ದೇಶಗಳು ಇಲ್ಲಾಂದರೆ ಎರಡು ಸೈನ್ಯ, ಇದೊಂದು ಒಕ್ಕೂಟ ಇಲ್ಲ ಇದೊಂದು ಒಕ್ಕೂಟ, ಇದೊಂದಷ್ಟು ದೇಶಗಳು ಸೇರಿ ಒಂದು ಒಕ್ಕೂಟ, ಇದೊಂದಷ್ಟು ದೇಶಗಳು ಸೇರಿ ಇನ್ನೊಂದಷ್ಟು ಒಕ್ಕೂಟ, ದೊಡ್ಡದಾಗಿ ಯುದ್ಧ.
ಸೈನ್ಯ ಅಂದರೆ ಎರಡು ದೇಶ, ಎರಡೇ ದೇಶ ಮತ್ತೆ ಯುದ್ಧ ಮಾಡಲ್ಲ. ಹಾಂ, ಒಂದು ಒಕ್ಕೂಟ, ಆ ಕಡೆ ದೇಶ ಕಡೆ ಅವರು ಒಕ್ಕೂಟ ಆಗಿ ಯುದ್ಧ ಆಗುತ್ತೆ, ದೊಡ್ಡದಾಗಿ ಯುದ್ಧ ನಡೀತು ಆಗುತ್ತೆ, ಅದು ಡೆಫಿನೆಟ್ ಆಗುತ್ತೆ.
ಸೊ ಈ ಥರ ಆಗುತ್ತಾ? ಹ್ಞೂ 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 ಆ ಥರ ಗೋಚರ ಆಗಿದೆ ನಿಮಗೆ?
ಹಾಂ, ಆಗಿದೆ. ಯುದ್ಧ ಆಗೋದು, bomb ಹಾಕೋದು, ಎಷ್ಟೊಂದು ಪ್ರದೇಶ ಸುಟ್ಟು ಹೋಗೋದು, ಅವೆಲ್ಲ ಗೋಚರ ಆಗಿದೆ.
ಹಾಂ, ಅದು ನೋಡಿದ್ದೀರ ಅದು ನೀವು ಕನಸಲ್ಲಿ?
ಹಾಂ, ಕನಸಲ್ಲಿ ನೋಡಿದ್ವಿ.
ಓಕೆ, ಅಂದರೆ ಮನುಷ್ಯರ ಮೇಲೆನಾ ಇಲ್ಲ ಕಟ್ಟಡಗಳ ಮೇಲೆನಾ, ಯಾವ ಥರ
ಕಟ್ಟಡಗಳ ಮೇಲೆ ಹಾಕ್ತಾರೆ. ಕಟ್ಟಡದಾಗ ಇದ್ದವರು ಮನುಷ್ಯರು ಅವರೆಲ್ಲ ಹೋಗಿಬಿಡ್ತಾರೆ, ಅಲ್ಲಿ ಸತ್ತು ಹೋಗಿಬಿಡ್ತಾರೆ.
ಸುಟ್ಟೋಗ್ತಾರೆ?
ಭಸ್ಮ ಅಲ್ಲಿ ಏನು ಉಳಿಯೋದಲ್ಲ. ಅಲ್ಲಿ
ಅಂದರೆ ಹಳ್ಳಿ ಮೇಲೆ ಒಂದು bomb ಹಾಕಿದ್ರೆ ಹಳ್ಳಿ ನಾಶ, ಸಿಟಿ
ಹಳ್ಳಿ ಒಂದೇ ಅಲ್ಲ, ಅದು ಸುತ್ತ 50 ಕಿಲೋಮೀಟ್ರ್ 100 ಕಿಲೋಮೀಟ್ರ್ವರೆಗೂ ಹೋಗ್ತಾವೆ ಅಣುಬಾಂಬ್, ಅಂಥ ಅಣುಬಾಂಬ್ ಹೋಗ್ತಾವೆ.
ಅಷ್ಟು ದೊಡ್ಡದಾಗಿ ಆ ಥರ ಗೋಚರ ಆಗೈತೆ ನಿಮಗೆ.
ಆ ಥರ ಗೋಚರ ಆಗಿದೆ.
ಈಗ ನಮ್ಮ ಬೆಂಗಳೂರು ಸಿಟಿನೋ ಇಲ್ಲ ಯಾವುದೋ ಒಂದು ಸಿಟಿ ಮೇಲೆ ಅಂದರೆ ಇಡೀ 50 ಕಿಲೋಮೀಟರ್ ಅಂದರೆ ಇಡೀ ಸಿಟಿ ಹೋಯ್ತಲ್ಲ,
ಹಾಂ, ಸುತ್ತ 50-100 ಕಿಲೋಮೀಟ್ರ್ ಹೋಗ್ಬಿಡ್ತದೆ.
ಅಷ್ಟು ಒಂದು ಭಯಂಕರವಾದ ಒಂದು ಯುದ್ಧ ನಿಮ್ಗೆ ಅದು ಕಾಣಿಸಿದೆ.
ಹ್ಞೂ, ವಿಷಯ ಆಗುತ್ತೆ. ಹಾಂ, ಆಗಿದೆ, ಆಗುತ್ತೆ.
ಇದು ಮನುಷ್ಯರು ಮಾಡೋದಾ ಯುದ್ಧ?
ಮನುಷ್ಯರೇ ಮಾಡೋದು, ಮನುಷ್ಯರೇ ಮಾಡೋದು, ಯಾರು ಬೇರೆ ಏನು ಮಾಡೋದು?
ಬೇರೆ ಇನ್ಯಾವು ಮಾಡಲ್ಲ.
ಬೇರೆ ಮಾಡೋದು ಪರಮಾತ್ಮ ಏನು ಮಾಡ್ತಾನಪ್ಪ ಅಂದ್ರೆ ಲಯಕಾರ.
ಹಾಂ, ಹೌದು.
ನಮ್ಮ ಶಿವ ಬಂದು ಲಯ ಮಾಡಬೇಕು. ಅದಕ್ಕೆ ಲಯ ಮಾಡ್ಬೇಕಂದ್ರೆ 5 ಪಂಚಭೂತಗಳನ್ನ ಕಳಿಸ್ತಾನೆ. ಅದಕ್ಕೆ ಪಂಚಭೂತಗಳಂತ ಇದ್ದಾರೆ, ಅದು ಭೂತಗಳಂತಲೇ ಹೆಸರು ಬಂತು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಪಂಚೇಂದ್ರಿಯಗಳು, ಪಂಚಕರ್ಮಗಳು, ಪಂಚಾಂಗಗಳು ಅಂತ ಎಲ್ಲ ಒಟ್ಟಿಗೆ ಹೆಂಗಿದೆ, ಇದಕ್ಕೆ ಪಂಚಭೂತಗಳಂತ ಆಗಿಬಿಡ್ತು.
ಹ್ಞೂ ಹ್ಞೂ
ಐದರಿಂದನೇ ನಷ್ಟ ಆಗುತ್ತೆ. ಬೆಂಕಿ ಮಳೆ ಬರುತ್ತಂತೆ ಅದನ್ನು.
ಓಕೆ.
ಆದಮೇಲೆ ಆಕಾಶದಿಂದ ಕಾಯಗಳು ಉದುರಿ ಎಷ್ಟೆಷ್ಟು ಪ್ರಪಂಚ ಸುಟ್ಟೋಗ್ತಾವೆ.
ಹ್ಞೂ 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 ಓಕೆ, ಅದು ಹಾಂ.
ಅದು ಆಕಾಶ ಕಾಯದ್ದು. ಭೂಪ್ರಳಯ, ಜಲಪ್ರಳಯ, ವಾಯುಪ್ರಳಯ, ಅಗ್ನಿ ಪ್ರಳಯ,
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಪ್ರಳಯಗಳು ಆದಮೇಲೆ, ಯುದ್ಧ ಆದಮೇಲೆ ಇವೆಲ್ಲ ಪ್ರಳಯಗಳಿಂದ ಜಾಸ್ತಿ ಆಗಿ ಕಂಪ್ಲೀಟ್ ಭೂಮಂಡಲನೇ ಇದಾದ ಮೇಲೆ ಅವಾಗ ಮತ್ತೆ ಹೊಸ ಪ್ರಪಂಚ. ಅವಾಗ ಎಲ್ಲ ಇದು ಮಾಡ್ತಾನೆ ದೇವ್ ಪರಮಾತ್ಮ ಬಂದು ಯಾವ ಯಾವ ಸ್ಥಳಕ್ಕಿದ್ದು ಮೊದಲು ಹೆಂಗಿತ್ತು ಆ ಥರ ಕಲ್ಲು ಗುಡ್ಡ ಮನೆಗಳು ಏನಿದ್ದು, ಯಾವ ಮನೆ ಇರಂಗಿಲ್ಲ, ಬಿಲ್ಡಿಂಗ್ ಇರಂಗಿಲ್ಲ, ಆಫೀಸ್ ಇರಂಗಿಲ್ಲ, ಕಾರ್ಖಾನೆಗಳು ಏನಿದ್ದು ಎಲ್ಲ ಯಾವೂ ಇರಲ್ಲ ಅವಾಗ.
ಹ್ಞೂ ಹ್ಞೂ
ಎಲ್ಲ ಭಸ್ಮ, ಬರೀ ಭೂಮಿಯೇ, ಎರಡು ಕಡೆ ನೋಡಿದ್ರೆ ಬರೀ ಭೂಮಿನೇ ಕಾಣ್ತಾ ಇರುತ್ತೆ.
ಎಲ್ಲ ಕ್ಲೋಸ್. ಬರಡು ಭೂಮಿ, ಬರಡು,
ಮರಳು ಭೂಮಿ, ಬರಡು ಇರ್ತದಲ್ಲ. ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಕಡೆ ಹೋಗ್ಬಿಟ್ರೆ ಎಷ್ಟೋ ನೂರಾರು ಸಾವಿರಾರು ಕಿಲೋಮೀಟರ್ವರೆಗೆ ಬರೀ ಭೂಮಿನೇ ಕಾಣ್ತಾ ಇರ್ತದೆ.
ಖಾಲಿ ಬಯಲು, ಒಂದು ಗಿಡ ಒಂದು ಮರ ಕಾಣಿಸಲ್ಲ ಕಣ್ಣಿಗೆ.
ಇಲ್ಲ. ಆದಮೇಲೆ ಮತ್ತೆ ಉತ್ಪಾದನೆ ಆಗ್ತಾವೆ. ಅಥವಾ ಪ್ರಪಂಚ ಮತ್ತೆ ಸೃಷ್ಟಿ ಮಾಡ್ಬೇಕಲ್ಲ, ಸೃಷ್ಟಿ ಮಾಡ್ತಾನೆ ಮತ್ತೆ.
ಹಾಂ, ತುಂಬ ಡೇಂಜರ್ ಐತೆ ನೀವು ಹೇಳ್ತಾರೋ ವಿಚಾರ. ಕಲ್ಪನೆ ಮಾಡಿಕೊಂಡ್ರೆ ಭಯ
ಭಯ ಆಗ್ತದೆ. ಹೌದ್ರಿ.
ಏನೆಲ್ಲ ಘಟನೆಗಳು ನಡೀಬೋದು, ಮತ್ತೆ ಎಷ್ಟೆಲ್ಲ ಒಂದು ನಷ್ಟ ಕಾಣಿಸುತ್ತೆ ಅನ್ನೋ ಥರ ಆಗುತ್ತೆ.
ಭಾರಿ ಭಾರಿ ನಷ್ಟ ಯಾವ ಯುಗದಲ್ಲಿ ನಡೆದಲ್ಲ, ಈ 3 ಯುಗದಲ್ಲಿ ನಡೆದಷ್ಟು ನಷ್ಟ ಅದರ 10 ಪಟ್ಟು ನಡಿತೈತಿ ಇಲ್ಲಿ.
ಇಲ್ಲಿ
ಆ 3 ಯುಗದಲ್ಲಿ ಏನು ನಡೆದತ್ತೋ ಅದರ 10 ಪಟ್ಟು ಜಾಸ್ತಿ ನಡಿತೈತೆ ಇಲ್ಲಿ. ಸತ್ಯ ಇದು ಕಲಿಯುಗದಲ್ಲಿ ಬಂದು
ಅಂದರೆ ತುಂಬ ಡೇಂಜರ್ ಅಂತೂ ಐತೆ.
ಭಾರಿ ಡೇಂಜರ್ ಇದೆ. ಆದರೂ ಕೂಡ ಧರ್ಮದಿಂದ ಸತ್ಯದಿಂದ ಯಾರು ಇರ್ತಾರೋ, ಆಚಾರ ವಿಚಾರವಂತರು ಇರ್ತಾರೋ, ನಡೆ ನುಡಿಗಳಲ್ಲಿ ಎರಡೂ ಒಂದೇ ಥರದಲ್ಲಿ ಕಾಪಾಡ್ಕೊಂಡು ಹೋಗಿರ್ತಾರೋ ಅವ್ರು ಉಳಿತಾರೆ ಅಂತ ಹೇಳಿದನು. ನಾನು ಕಾಪಾಡ್ತಾನೆ ಅಂತ ಹೇಳ್ಬಿಟ್ಟನು ಪರಮಾತ್ಮ ಅವ್ರನ್ನೆಲ್ಲ.
ಅಲ್ಲ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಭೂಕಂಪಗಳು, ಪ್ರಳಯಗಳು, ಆಮೇಲೆ ಅಣು bomb ದಾಳಿಗಳು, ಯುದ್ಧಗಳು ನಡಿಬೇಕಾದಾಗ ಇಲ್ಲಿ ಪುಣ್ಯಾತ್ಮರನ್ನ ಎಲ್ಲಿ ಹುಡುಕ್ತಾರೆ ದೇವರು, ಹೆಂಗೆ ಸಿಗ್ತಾರೆ, ಹೆಂಗೆ ಇವರನ್ನು ರಕ್ಷಣೆ ಮಾಡೋದು?
ಮತ್ತು ಇವಾಗ ನಾವು ನೋಡ್ತಾ ಇರ್ತೀವಿ, ಬಸ್ನಾಗ 50 ಜನ 100 ಜನ ಹೋಗ್ತಾ ಇರ್ತಾರೆ. ಆಕ್ಸಿಡೆಂಟ್ ಆದಾಗ ಕೆಲವು ಜನ 20 ಜನ ಎಲ್ಲ ಲಾಸ್ಟ್ ಬಸ್ಸೇ ಸುಟ್ಟೋದಾಗ ಒಂದು 2-3 ಮೂವರು ಉಳಿದಿರ್ತಾರೆ.
ಈ ಥರ ಅಂದರೆ ನಾವು ಯಾರೆಲ್ಲ ಒಂದು ಇರ್ತೀರಿ, ಇಡೀ ಜನಾಂಗ ಟೋಟಲ್ ಎಲ್ಲರೂ ಆ ಒಂದು ಪರಿಣಾಮಕ್ಕೆ ಬೀಳ್ತೀವಿ, ಅನುಭವಿಸ್ತೀವಿ,
ಬೀಳ್ತೀವಿ, ಅದು ಅನುಭವಿಸ್ತೀವಿ ನಾವು ಕೂಡ. ಸತ್ಯವಂತರ ಏನಿದ್ದರು ಕೂಡ ಅವ್ರು ಕೂಡ ಸ್ವಲ್ಪ ಕಷ್ಟ ಅನುಭವಿಸ್ತಾರೆ, ಅವಾಗ ಕೂಡ
ಎದ್ದು ಬಂದು ಈಚೆ ಬಂದು ಬದುಕೋತಾರೆ.
ಬದುಕೋತಾರೆ.
ಸೊ ಸಿಕ್ಕಾಕೊಂಡವ್ರು ಹೋಗ್ತಾರೆ, ತಪ್ಸ್ಕೊಂಡವ್ರು ಬದುಕೋತಾರೆ.
ಹೋಗ್ತಾರೆ, ಬದುಕೊಂತಾರೆ.
ಸೊ ಈ ಥರ.
ಆದಮೇಲೆ ಭೂಮಿಯಲ್ಲಿ ಪರಿವರ್ತನೆ ಏನಾಗ್ತದಲ್ಲ, ಭೂಮಿನ ಕಂಪ್ಲೀಟ್ ಅದು ಎಷ್ಟೋ ನಿಮಿಷ ಒಂದು ದಿನ ಐತೆ, 2 ದಿನ ಐತೆ, ಅದು ಗೊತ್ತಿಲ್ಲ ನನಗೆ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನನಗೆ ಸಂಪೂರ್ಣವಾಗಿ ಹೇಳಿಲ್ಲ.
ಹ್ಞೂ
ಆವಾಗ ಮಾತ್ರ ಎಲ್ಲರನ್ನ ಏನು ಉಳಿದಿರ್ತಾರೋ ಅವ್ರನ್ನೆಲ್ಲ ಮೇಲೆ ತಗೊಂತಾನಂತ ಪರಮಾತ್ಮ.
ಮೇಲೆ ಹೆಂಗೆ ತಗೋತಾರೆ ಇದ್ಮೇಲೆ?
ಹೆಂಗೆ ತಗೊಂತಾನೆ ಮೇಲೆ ಆಶೀರ್ವಾದ ಮಾಡ್ತಾನೆ, ನಾವೆಲ್ಲ ಮೇಲೆ ಹೋಗ್ತೇವೆ. ನಾನು ಹೋಗಿದ್ದೆ, ನಾನು ನೋಡಿ, ನಾನು ಮೇಲೆ ನಾವೆಲ್ಲ ಹೋಗೋದು.
ಹೌದಾ?
ನಾನು ಮೇಲೆ ಹೋಗ್ತಾನೇ ಇರ್ತದೆ. ನಾವು ಹಂಗೆ ಮತ್ತೆ ಕರ್ಕೊಂಡು ಹಿಂಗೆ ಹೋಗ್ತಾ ಹೋಗೋದು ಕೂಡ ಕಾಣ್ತದೆ. ನಾವು ಸುಮ್ಮನೆ ಕುಂತ್ಕೊಂಡು ಮತ್ತೆ ಕೆಳಗೆ ಏನಾನು ವಾಹನದಾಗ ಇದೀವಿ ಅನ್ನೋದು ವಾಹನ ಇಲ್ಲ, ಏನೂ ಇಲ್ಲ.
ನೋಡಿದ್ರಾ ನೀವು?
ನಾನು ನೋಡಿದ್ದೆ. ನಾನು
ಇದೊಂದು ಇಂಟ್ರೆಸ್ಟ್ ಇದೆ.
ಹಾಂ,
ಯಾವ ಥರ ಅದು ಘಟನೆ ವಿವರಿಸಿ ಸ್ವಲ್ಪ.
ನಾವು ಇದು ಭೂಮಂಡಲ ಏನೋ ಹೇಳಿದ್ವಲ್ಲ, ನಾವು ಭೂಮಂಡಲದಲ್ಲಿ ನಾವು ಏನೆಲ್ಲ ಪ್ರಕೃತಿನ ಹಾಳು ಮಾಡಿಬಿಟ್ಟಿದ್ವಿ ಅವೆಲ್ಲ ಕಂಪ್ಲೀಟ್ ಎಲ್ಲೆಲ್ಲೋ ಹೋಗಿ ಸೇರಿಬಿಟ್ಟಿರ್ತಾವೆ.
ಹ್ಞೂ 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 ಹ್ಞೂ
ಆ ಪ್ರಕೃತಿನ ಮತ್ತೆ ತಂದು ಯಾವ ಇದರಲ್ಲಿ ಯಾವ್ಯಾವುದಕ್ಕೆ ಹೋಗ್ಬೇಕು ಅದಕ್ಕೆ ಹೋಗ್ಬೇಕು, ಮತ್ತೆ ಬೇರೆದ್ರಲ್ಲಿ ಮಿಕ್ಸ್ ಆಗಂಗಿಲ್ಲ ಅದು.
ಹ್ಞೂ
ನಾವು ಮಾಡ್ಬೋದು, ಮಿಕ್ಸ್ ಮಾಡೋಕೆ ನಮಗೆ ಬರ್ತದೆ, ಮಿಕ್ಸ್ ಮಾಡೋದಲ್ಲ.
ಹ್ಞೂ ಹ್ಞೂ
ಬಿಳೆಗಲ್ಲು ಬಂದು ಬಿಳೆಗಲ್ಲಲ್ಲೇ ಹೋಗಿ ಸೇರ್ಕೊಂತೈತೆ, ಕರೆಗಲ್ಲು ಬಂದು ಕರೆಗಲ್ಲಲ್ಲೇ ಹೋಗಿ ಸೇರ್ಕೊಂತೈತೆ, ಮೈನ್ಸ್ ಬಂದು ಮೈನ್ಸಿಗೆ ಹೋಗಿ ಸೇರ್ಕೊಂತೈತೆ.
ಹ್ಞೂ
ಮತ್ತು ಆ ಸೃಷ್ಟಿ ಮತ್ತು ಇಷ್ಟೆಲ್ಲ ನಡಿಬೇಕಂದ್ರೆ ಮುಂದೆ ಇವೆಲ್ಲ ಕಡ್ದು ಕಡ್ದು ಹಾಳು ಮಾಡಿವಪ್ಪ ಅಂದ್ರೆ ಗುಡ್ಡಗಳು ಎಲ್ಲಿ ನಿನ್ನೆಲ್ಲಿ ಉಳಿತಾವೆ. ಈಗ ಎಷ್ಟು ಸಲ ಆಯ್ತಂತೆ, ನನಗೆ ಕನಸಿನಲ್ಲಿ ಬಂದಿದ್ದಲ್ಲ ಇದು.
ಹ್ಞೂ
28 ಯುಗಗಳು ಆಗ್ಯಾವ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ನಾನು ಇದರಲ್ಲಿ ಅದನ್ನು ನೋಡಿದೆ ನಾವು ಟಿವಿಯಲ್ಲಿ.
ಓಕೆ. ಹ್ಞೂ
28 ಕಲಿಯುಗ ಆಗ್ಯಾವ, 28 sathyayuga, 28 ದ್ವಾಪರ ಯುಗ, ತ್ರೇತಾಯುಗ 28 ಸಲ ಆಗಿದೆ ಅಂತೆ.
ಹ್ಞೂ ಹ್ಞೂ ಹ್ಞೂ
ಆ ಯುಗದ ಇಷ್ಟು 28 ಸಲ ಆಗ್ಯಾವ ಅಂದ್ರೆ ಇನ್ನು ನಾವು ಈ ಲೆಕ್ಕ ಮಾಡಿದಾಗ ಕಲಿಯುಗಗಳು 28 ಕಲಿಯುಗ ಅಂದ್ರೆ ಏನೆಲ್ಲ ನಾಶನ ಆಗಿರ್ಬೇಕು, ಏನು ಉಳಿದಿರಬಾರ್ದು ಈಗ ಭೂಮಿ ಮೇಲೆ.
ಅಲ್ವಾ?
ಆ ಲೆಕ್ಕ ನೋಡಿದರೆ
ಹೌದು. ಮತ್ತೆ ಮರು ಸೃಷ್ಟಿ.
ಮರು ಸೃಷ್ಟಿ ಮತ್ತೆ ಮಾಡೈತಿರ್ತಾನಂತ. ನಾವೇನೋ ಕೆಡಿಸ್ತೀವಿ ಅಥವಾ ಸರಿ ಮಾಡ್ತಾನೆ. ನಾವು ಕೆಡ್ಸೋಕೆ ಬಂದೀವಿ, ಅದು ಸರಿ ಮಾಡೋದು ಅದು ಸರಿ ಮಾಡ್ತಾನೆ ಮತ್ತೆ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಆ ಟೈಮಿನಲ್ಲಿ ಭೂಮಿಯಲ್ಲಿ ಭಾಳ ಇದಾಗ್ತದೆ. ಅವ ನಾವು ಯಾರೂ ಉಳಿಯೋಕೆ ಸಾಧ್ಯತೆಯೇ ಇಲ್ಲ. ಅವಾಗ ನಮ್ಮನ್ನು ಮೇಲೆ ತೊಗೊತಾರೆ.
ಅಂದರೆ ಭೂಮಿ ಅಷ್ಟು ನಾಶ ಆಗಿರುತ್ತೆ.
ಅಷ್ಟು ನಾಶ ಇರುತ್ತೆ, ಅಷ್ಟು ಈಟು ಅಲ್ಲಿ ಎಲ್ಲಿ ಇರೋಕ್ಕಾಗಲ್ಲ ನಾವು.
ಬಿಸಿಗೆ.
ಮತ್ತು ಕಲ್ಲನ್ನೇ ಕರಿಗೆ ಇದಾಗ್ತದಂದ್ರೆ ಉಂಡೆ ಆಗ್ತದಂದ್ರೆ ಲೆಕ್ಕ ಹಾಕ್ಬಿಡ್ರಿ ನೀವು ಹೆಂಗಾಗ್ತದೆ.
ಅಂದರೆ ಜ್ವಾಲಾಮುಖಿಗಳು ಶುರು ಆಗುತ್ತೆ.
ಜ್ವಾಲಾಮುಖಿ.
ಅಂದರೆ
ಜ್ವಾಲಾಮುಖಿಗಿನ ಭಯಂಕರ ಇರ್ತದೆ ಅವಾಗಿನ.
ಅಂದರೆ ಇಲ್ಲಿ ಏನು ಒಂದು ಪ್ರಾಣಿ ಏನು ಉಳಿಯಲ್ಲ ಭೂಮಿ.
ಏನು ಉಳಿಯಲ್ಲ, ಯಾವ ಒಂದು ಪ್ರಾಣಿ ಯಾವ ಪಕ್ಷಿ ಯಾವ ಉಳಿಯಲ್ಲ ಅವಾಗ.
ಅಂದರೆ ಫುಲ್ ಹೀಟಾಗಿ ಬಿಸಿಯಾಗಿ ಕೆಂಪುಗೆ ಸೂರ್ಯನ ಹತ್ರ ಹೋಗಕ್ಕಾಗಲ್ಲ.
ಸೂರ್ಯನ ಹತ್ರ ಇದ್ದಾಗ ಸೂರ್ಯನ ತಲೆ ಎಷ್ಟು ಇರ್ತತೋ ಅಷ್ಟು ಇರ್ಬೋದು ಅವಾಗ. ಇಲ್ಲಿ ಭೂಮಂಡಲ ಅಷ್ಟು ಬಿಸಿ ಇರ್ಬೋದು.
ಬಿಸಿ ಇರುತ್ತೆ, ಓಕೆ, ಇದು ತುಂಬ ಡೇಂಜರ್ ಐತೆ, ಊಹೆ ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ, ಈ ಟೈಮ್ನಲ್ಲಿ ನಿಮಗೆ ದೇವ್ರು ಯಾವ ಥರ ಕರ್ಕೊಳ್ಳೋದು ಜನಗಳನ್ನ?
ಭಾಳ ಕಷ್ಟ ಐತೆ. ಆತ ಮ್ಯಾಲಿದ್ದ ನಮ್ಮನಿಗೆ ಹಿಂಗೆ ಆಶೀರ್ವಾದ ಮಾಡ್ತಾನೆ. ಎಲ್ಲರೂ ಒಂದೇ ಬರೀ ಕೈ ಹಿಂಗೆ ಆಶೀರ್ವಾದ ಮಾಡಿದಾಗ ಕೈ ತಕ ಹೋಗ್ತಾವೆ. ಮತ್ತು ಎಲ್ಲೆಲ್ಲೋ ಇರಲಿ, ಇಡೀ ಭೂಮಂಡಲದಲ್ಲಿ ಇದ್ದವರಲ್ಲ, ಉಳಿದವ್ರು ಮಾತ್ರ. ಎಷ್ಟು ಜನ ಉಳಿದಿರ್ತಾವೆ, ಇಷ್ಟು ಜನ ಮೇಲೆ ಇರ್ತಾವೆ, ಮೇಲೆ ಹೋಗ್ತಾವೆ.
ಮೇಲೆ ಹೋಗ್ಬಿಡ್ತಾರೆ,
ಒಂದೇ ತಲೆ ಒಬ್ಬರಿಂದ ಒಬ್ರು, ಒಬ್ರು ಬಗಲ ಒಬ್ರು, ಒಬ್ರು ಬಗಲ ಒಬ್ರು ಕುಂತ್ಕೊಂಡಿರ್ತಾವೆ. ನಾವು ವಾಹನ ಐತೆ ಅಂತ ಹಿಂಗೆ ಹಿಂಗೆ ಕೆಳಗೆ ನೋಡ್ತೀವಿ, ಯಾವುದೇ ಇಲ್ಲ, ಖಾಲಿ ಮನುಷ್ಯರು.
ಖಾಲಿ
ಕೈ ಮುಖಂಡಂತ ಶಿವ ಪರಮಾತ್ಮ ಅಂತಂದೇಳಿ ಅಷ್ಟೇ ನಾವು. ಇಷ್ಟು ಮಾತ್ರ ಕಾಣಿಸ್ತದೆ ಅಲ್ಲಿವರೆಗೆ.
ಅಂದರೆ ನಮ್ಗೆ ಅದೊಂದು ದೇವ್ರು ಬಂದು ಆಶೀರ್ವಾದ ಮಾಡಿ ಶಿವನೇ
ಶಿವನೇ ಆತನೇ ಲಯಕಾರ, ಆತನೇ ಶಿವನೇ ಬರೋದು ನಮ್ಗೆ.
ಈಶ್ವರನ ರೂಪ ನಾವೇನು ಪೂಜೆ ಮಾಡ್ತೀವಿ ಅದೇ ರೂಪನ, ಅವ್ರು ಬಂದು ಕಾಪಾಡೋದು.
ಅದೇ ರೂಪನೇ ಕಾಪಾಡೋದು.
ಸೊ ತುಂಬ ಒಂದು ಇಂಟ್ರೆಸ್ಟ್ ಇರೋ ವಿಚಾರ ಇದು. ಯಾಕಂದ್ರೆ ನೀವು ಇದನ್ನು ಕನಸಲ್ಲಿ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ.
ನೀವೆಲ್ಲ ಹೋಗೋದನ್ನು
ನೋಡಿದ್ದೆ, ನಾವು ಹೋಗೋದು ಕೂಡ ನೋಡಿದ್ದೆ.
ಎಷ್ಟು ದೂರ ಹೋಗ್ತಾರೆ, ಯಾವ
ಅದು ಎಷ್ಟು ದೂರ ಎಚ್ಚರ ಆಗ್ಬಿಡ್ತದೆ. ಆಮೇಲೆ ನನಗೆ ಎಚ್ಚರ ಆಗ್ಬಿಡ್ತದೆ. ಹೋಗ್ತಾ ಹೋಗ್ತಾ ಇರೋದು ನೋಡಿದ್ವಿ. ಆದ್ಮೇಲೆ ಕೆಳಗೆ ಏನು ಕಾಣ್ತದೆ, ಕೆಳಗೆ ಏನೂ ಕಾಣಲಿಲ್ಲ. ಆದ್ಮೇಲೆ ನಮ್ಮ ವಾಹನ ಐತೆ, ನಾವು ಇಷ್ಟು ಮೇಲೆ ಹೋಗ್ತಾ ಇದ್ದೀವಿ, ಹೆಂಗೆ ಹೋಗ್ತಾ ಇದ್ದೀವಿ ಅಂತರ ಮೇಲೆ ನಮಗೊಂದು ಆಶ್ಚರ್ಯ, ಭಯಂಕರ.
ಕಾಣಿಸ್ತಾ ಇತ್ತಾ ಭೂಮಿ?
ಭೂಮಿ ಕಾಣಿಸ್ತಾ ಇದೆ.
ಭೂಮಿ ಬಂದು ಏನು ನಾವೇನು ಮೇಲೆ ಈಗ ಸ್ಪೇಸ್ಗೆ ಹೋಗಿ ನೋಡಿದಾಗ ಹೆಂಗೆ ಕಾಣುತ್ತೆ ಭೂಮಿ?
ಸಣ್ಣದು ಅಷ್ಟೇ ತಾನೇ ಇಲ್ಲ. ನಮಗೆ ಭೂಮಿ ನಮಗೆ ಇವಾಗ ಕೆಳ ನಿಂತ್ಕೊಂಡಾಗ ಕೂಡ ಎಷ್ಟು ಕಾಣ್ತತ್ತೋ ಅಷ್ಟು ದೊಡ್ಡದಾಗಿ ಹಂಗೆ ಕಾಣ್ತಾ ಇರ್ತದೆ. ನಾವು ಹೋದಂಗೆಲ್ಲ ಹಂಗೆ ಕಪ್ಪು ಬೇರೆ ಬೇರೆ, ಕೆಂಪು ಭೂಮಿ ಬಂದ ಕೆಂಪದು ಕಾಣ್ತಾ ಇರ್ತದೆ.
ಓಕೆ, ನಿಮ್ಗೆ.
ಆ ಥರ ಕಾಣ್ತಾ ಇರ್ತದೆ ಆ ಥರ ಕಾಣಿಸಿದೆ.
ಆ ಥರ ಕಂಡು, ಬಟ್ ಯಾವ ಲೋಕಕ್ಕೆ ಹೋದ್ರಿ ಗೊತ್ತಿಲ್ಲ,
ಯಾವ ಲೋಕಕ್ಕೆ ಹೋಗಿ ಗೊತ್ತಿಲ್ಲ.
ಅದಾದ್ಮೇಲೆ
ನನಗೆ ಎಚ್ಚರ ಆಗ್ಬಿಡ್ತು ಆಮೇಲೆ.
ಸೊ ಇಲ್ಲಿ ತನಕ ನಿಮ್ಮ ಕನಸು ಬಿದ್ದಿದೆ.
ಕಾನ್ಸೆಪ್ಟ್.
ಸೊ basavanna ಮುಂದೆ ಇನ್ನೇನೆಲ್ಲ ಒಂದಷ್ಟು ವಿಚಾರಗಳು ನಿಮ್ಗೆ ತಿಳಿಸಿದ್ದಾರೆ. ಮುಂದೆ ಯಾವ ಥರದ್ದು ಜನ ಯಾವ ಥರ ಇರ್ತಾರೆ, ಜೀವನ ಯಾವ ಥರ ಇರುತ್ತೆ, ಇದ್ರ ಬಗ್ಗೆ basavanna
ಜೀವನ ಅಂದರೆ ಇವಾಗ ಏನಿಲ್ಲ, ಏನು ನಾವು ಆಸ್ತಿ ಮಾಡಿದ್ದೀವಿ, ಆಸ್ತಿ ಅಂತಸ್ತು ಕಾರು ಇನ್ನೂ ಫ್ಯಾಕ್ಟ್ರಿ ಏನನ್ನು ಮಾಡ್ಕೊಂಡಿದ್ವಿ ಆವಾಗಲ ಇವಾಗ ಯಾವಾಗ್ಲಕ್ಕೆ ಬೆಲೆ ಇದೆ. ಆಸ್ತಿಗೆ ಬೆಲೆ ಇದೆ, ಬಂಗಾರಕ್ಕೆ ಬೆಲೆ ಇದೆ, ವಾಹನಗಳಿಗೆ ಬೆಲೆ ಇದೆ, ರಾಜಕಾರಣಿಗಳಿಗೆ ಬೆಲೆ ಇದೆ, ಯಾರಿಗೆ ಬೆಲೆ ಇದೆ ಅವೆಲ್ಲ ಬೆಲೆ ಕಳ್ಕೊಂತ ಹೋಗ್ತಾವೆ ಮುಂದೆ. ಅದು ಆದ್ಮೇಲೆ sathyayugaದಲ್ಲಿ ಯಾವಾಗ್ಲೂ ಬೆಲೆ ಇರಂಗಿಲ್ಲ, ಯಾವ ಇರಂಗಿಲ್ಲ, ವಸ್ತುಗಳೇ ಇರಂಗಿಲ್ಲ ಅವಾಗ. ಯಾವ ಧರ್ಮವಾಗಿರ್ತಾರೆ, ಸತ್ಯವಂತರಾಗಿರ್ತಾರೆ ಅವ್ರು ಈ ಕೊನೆ ಇದೆ ಕಲಿಯುಗದಲ್ಲಿ ಕೊನೆಯಲ್ಲೇ ಗೊತ್ತಾಗ್ಬಿಡ್ತದೆ ಇವರೆಲ್ಲ ಬೆಲೆ ಇರ್ತದೆ ನಮಗೆ. ಒಳ್ಳೆಯವ್ರು ಯಾರು ಇರ್ತಾರೆ ಅವರಿಗೆಲ್ಲ ಬೆಲೆ ಬರುತ್ತೆ. ಇವೆಲ್ಲ ನಾಶನ ಆಗ್ತಾನೇ ಹೋಗ್ತಾ ಇರ್ತವೆ ವರ್ಷ ವರ್ಷಕ್ಕೆ. ಇನ್ನೊಂದು 2 ವರ್ಷ ಆಗಿಬಿಟ್ರೆ ಅಲ್ಲಿ ಸ್ಟಾರ್ಟ್ ಜಾಸ್ತಿ ಆಗ್ತದೆ. 25, 26, 27 ಹೋದಂಗಲಿಂದ ಜಾಸ್ತಿ ಆಗ್ಕೊಂತ ಹೋಗ್ತದೆ. ಆವಾಗ ಜನಗಳಿಗೆ ಎಚ್ಚರ ಆಗ್ತಾರೆ. ಅವಾಗ ಎಚ್ಚರಾಗಿ ನಾನು ಶಿವ ಅಂದ್ರಿಲ್ಲ, ಹರ ಅಂದ್ರಿಲ್ಲ. ಈಗಲಿದ್ದ ಒಂದು ಎಷ್ಟೋ ವರ್ಷ ನಾವು 2008ರಲ್ಲಿದ್ದಾನೆ ನಾನು ಮಾಡ್ತಾಯಿದ್ದೀನಿ.
ಅಂದರೆ ಯಾವಾಗ ನಿಮ್ಮ ಕನಸಲ್ಲಿ ಬಂತು ಆವಾಗ ನೀವು ಅದಕ್ಕೆ ಮೊದಲು ಮಾಡ್ತಾ ಇರಲಿಲ್ಲ?
ಆವಾಗಲಿದ್ದ ಮಾಡ್ತಾಯಿದ್ವಿ ಅಷ್ಟೇ. ಆದ ನಾವು ನಂಬಿಕೆ ಇತ್ತು ದೇವರು ಇದ್ದಾನಂತ ಅಷ್ಟೇ. ನಾವು ಲಿಂಗ ಪೂಜೆ ಕೂಡ ಮಾಡ್ತಾಯಿದ್ದಲ್ಲ,
ಅಂದರೆ ಇಷ್ಟು ಡೀಪ್ ನಂಬಿಕೆ ಇರಲಿಲ್ಲ.
ಇಷ್ಟು ಡೀಪಾಗಿ ನಂಬಿಕೆ ಇರ್ತಿದ್ದಲ್ಲ, ದೇವರಿದ್ದಾನೆ ಅಷ್ಟೇ. ನಾವೇನು ತೋರ್ಸ್ಕೊಂಬೋದು ಬೇಡ. ಲಿಂಗ ಆಗ್ತಿದ್ದಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಲಿಂಗಾಯತರು ಹಾಕಿದ್ದಿಲ್ಲ ಕೆಲವು ಸಲ 16, 18 ವರ್ಷ, 20 ವರ್ಷದವರೆಗೆ. ನಮ್ಮ ತಂದೆಯವರು ತಾತನವ್ರು ಬೈತಿದ್ರು, ಏ ನಮಗೇನು ಬೇಕಿಲ್ಲಪ್ಪ, ನನಗೆ ಇದ್ದಾನೆ ಪರಮಾತ್ಮ ಇದ್ದಾನೆ ಅನ್ನೋದು ಗೊತ್ತಾತ ಒಬ್ಬತ್ತೆ ಅಷ್ಟೇ, ನಾವು ಆತನ ಸ್ಮರಣೆ ಮಾಡ್ತೀವಿ ಅಷ್ಟೇ ಅಂತ ಹೇಳ್ತಾ ಇದ್ದೆ.
ಓಕೆ. ಅಂದರೆ ಈಗ
ನಾವು 2007ರಲ್ಲಿ ನಾನು ಏನು ಮಾಡಿದ್ದೆ, ಇವರು ಪುರಾಣ ಪ್ರವಚನ ತಾತನವ್ರು ಬಂದು ಹೇಳಿದ್ರು, ಅವ್ರ ಆಶೀರ್ವಾದ ಆಯಿತು, ಎಲ್ಲ ಆಯಿತು. ಆವಾಗಲಿಂದ ದಿನ ನಾವು ಸ್ನಾನ ಪೂಜೆ ಅದರಲ್ಲಿ ಜಾಸ್ತಿ ಇದಾಯಿತು, ಇನ್ವಾಲ್ವ್ ಆದ್ವಿ ನಾವು.
ದಿನಕ್ಕೆ 2 ಸರಿ ನೀವು ಪೂಜೆ ಮಾಡ್ತೀರ?
ಹಾಂ, ಲಿಂಗ ಪೂಜೆ ಮಾಡ್ತೀವಿ ದಿನಕ್ಕೆ 2 ಸಲ, ಬೆಳಿಗ್ಗೆ ರಾತ್ರಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದ್ರ ಮೇಲೆ ನಮಗೆ ಕಾನ್ಸೆಪ್ಟ್ ಜಾಸ್ತಿ ಇದಾಕ್ಯಂತ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ. ಮತ್ತು ಈಗ ಫೈನಲ್ಲು, ಈಗ ಮುಂದಿನ ಘಟನೆಗಳು ಹಿಂಗೆ ಬರ್ತೀವಿ, basavannaವರು ಟೋಟಲ್ ಟೀಮ್ ಸಮೇತ ಬರ್ತೀವಿ ಅಂತ ತಿಳಿಸಿದ್ದಾರೆ.
ಹೌದು
ನಮ್ಮ ಭೂಮಿಯಲ್ಲಿ 1 ಕೋಟಿ ಜನನ ಇಡೀ ಭೂಮಿ ವಿಶ್ವ ಸನಾತನ ಧರ್ಮ ಸ್ಥಾಪನೆ ಆಗುತ್ತೆ.
ಹೌದು, ಸನಾತನ ಧರ್ಮ. ಹೌದು
ಇವೆಲ್ಲ ಒಂದು ರೀತಿ ನಮಗೆ ಖುಷಿ ಕೊಡೋ ವಿಚಾರಗಳೇ ಆಗುತ್ತೆ.
ಹೌದು,
ಬಟ್ ಈಗ ಜನಗಳು ಸತ್ತೋಗ್ತಾರಲ್ಲ, ಎಷ್ಟೋ ಕೋಟಿ ಜನಗಳು ಸತ್ತೋಗ್ತಾರಲ್ಲ, ಆ ಆತ್ಮಗಳೇನಾಗ್ತವೆ?
ಹಾಂ ಹೌದು. ಆ ಆತ್ಮಗಳು ಇವು ಏನು 14 ಲೋಕ ಇದೆ ಒಂದು ನನಗೇನು ಕಂಡಿಲ್ಲ ಇವತ್ತಿನವರೆಗೆ.
ಹಾಂ.
ಇದರಲ್ಲಿ ಬಂದುವೇ ನೋಡಿರ್ತೀವಿ.
ಹ್ಞೂ
14 ಲೋಕದ ಯಾವ ಯಾವ ಕರ್ಮಗಳಿಗೆ ಅನುಸಾರವಾಗಿ ಆಯಾ ಲೋಕದಲ್ಲಿ ಇರ್ತಾರೆ ಅವರು. ಕರ್ಮ ಜಾಸ್ತಿ ಮಾಡೋದು ಯಮಲೋಕದಲ್ಲಿ, ಅದು ಭಾಳ ವರ್ಷ. ಅವ್ರು ಮತ್ತೆ ಸತ್ಯಯುಗದಲ್ಲಿ ಬರೋದಲ್ಲ, ತ್ರೇತಾಯುಗದಲ್ಲಿ ಬರೋದಲ್ಲ, ದ್ವಾಪರ ಯುಗದಲ್ಲಿ ಬರೋದಲ್ಲ, ಕಲಿಯುಗದಲ್ಲಿ ಕೊನೆಯಲ್ಲೇ ಬರ್ತಾರೆ ಮತ್ತೆ ಅವರು.
ಹ್ಞೂ.
ಅಷ್ಟು ಪಾಪ ಮಾಡಿದವರು 100ಕ್ಕೆ 100% ಪಾಪ ಮಾಡಿದವರು ಕಲಿಯುಗ ಮತ್ತೆ ಕೊನೆಯ ಅವತಾರದಾಗ ಕಳಿಸ್ತಾನೆ ಅವರು,
ಮತ್ತೆ ಹ್ಞೂ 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 ಮತ್ತೆ ನೆಕ್ಸ್ಟ್ ಬರೋ ಕಲಿಯುಗಕ್ಕೆ ಬರ್ತಾರೆ, ಮತ್ತೆ ಸೇಮ್ ಹಿಂಗೆ ಇರುತ್ತೆ ಅವಾಗ.
ಬರ್ತಾರೆ ಮತ್ತೆ ಅವರು. ಸೇಮ್ ಹಂಗೆ ಇರ್ತದೆ, ಸೇಮ್ ಇದು ಏನು ಹೇಳ್ತೈತೆ ಹಂಗೆ ಅದೇ ಥರನೇ ರೊಟೇಷನ್ ಆಗ್ತಾನೆ ಇರ್ತದೆ.
ಹಾಂ, ಓಕೆ.
sathyayugaದಲ್ಲಿ ಬಂದು 33 ಕೋಟಿ ಜನನೇ ಲಾಸ್ಟ್ ಆಗೋದು ಅವರು, ಅದಕ್ಕಿಂತ ಜಾಸ್ತಿ ಇರಲ್ಲ.
ಹ್ಞೂ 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 ಹ್ಞೂ
ಅಷ್ಟೇ ದೇವತೆಗಳು ಅಂತ ಅವರು, ದೇವಾತ್ಮರು.
ಹ್ಞೂ. ಸೊ ವೀಕ್ಷಕರೇ, ಎಲ್ಲ ಒಂದು ರೀತಿ ನಮಗೆ ಕಲ್ಪನೆ, ನಮ್ಮ ಒಂದು ಇಮ್ಯಾಜಿನೇಷನ್ನಲ್ಲಿ ನಮಗೂ ಕೂಡ ಒಂದು ಈ ವಿಚಾರಗಳು ಕೇಳ್ತಾ ಹೋದರೆ ನಮ್ಮ ಕಲ್ಪನೆಯಲ್ಲಿ ಆ ಯುಗಗಳು ಈ ರೀತಿ ಇರ್ಬೋದಾ ಅನ್ನೋ ಒಂದು ಕಲ್ಪನೆ ಮಾಡ್ಕೊಳಕ್ಕೆ ಸಾಧ್ಯ.
ಓ ಕಲ್ಪನೆ. ಹೌದು
ಬಟ್ ನೀವು ಕನಸಲ್ಲಿ ನೋಡಿದ್ದೀರಾ, ನೋಡಿರೋ ಒಂದು ಅನುಭವ ಪಡ್ಕೊಂಡು ನೀವು ನಮ್ಮ ಮುಂದೆ ತಿಳಿಸ್ತಾ ಇದ್ದೀರಾ.
ಹೌದು ಹೌದು
ಸೊ ಈಗ basavannaವ್ರದ್ದು ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ ಏನು ಆವಾಗ ಬಿಜ್ಜಳ ರಾಜ ಇವೆಲ್ಲ ಆಸ್ಥಾನಗಳಿದ್ವಲ್ಲ, ಸೊ ಅವು ಪ್ರೆಸೆಂಟ್ ಈಗಲೂ ಕೂಡ ಅಲ್ಲಿ ಬಂದು ಅವ್ರದ್ದೊಂದು ಸಿಂಹಾಸನ ಇರುತ್ತೆ.
ಹೌದು ಹೌದು ಇರ್ತದೆ. ಅದು ಬಿಜ್ಜಳ ರಾಜನೇ ಆತ ವಿಷ್ಣು ಪರಮಾತ್ಮ ಆಗಿರ್ಬೋದು, ಆತನೇ ಮತ್ತೆ ಬರ್ಬೋದು kalki ಮಹಾರಾಜನಾಗಿ,
ಹಾಂ ಹಾಂ ಹಾಂ, ಹೇಳೋಕ್ಕಾಗಲ್ಲ.
ಅದು ಹೇಳೋಕ್ಕಾಗಲ್ಲ.
ಆ ಸಿಂಹಾಸನ ಅವೆಲ್ಲನೂ ಬರುತ್ತಾ ಮತ್ತೆ?
ಆ ಸಿಂಹಾಸನ ಮತ್ತೆ ಅವ್ರಿಗೆ ಇರ್ತಾವೆ. ಅವ್ರಿಗೆ ಏನು ಮೊದಲು ಏನು ಸಿಂಹಾಸನ ಇದ್ದು ಬಿಜ್ಜಳ ರಾಜ ಆಳಿದ್ರು ಏನಿದ್ರು ಅವೇ ಬರ್ತಾವೋ ಮತ್ತೆ ಬೇರೆ ಬರ್ತತೋ, ಒಟ್ಟು ಸಿಂಹಾಸನ ಅಂತ ಇರ್ತದೆ ಅವ್ರಿಗೆ.
ಹ್ಞೂ ಸೂಪರ್. ಸೊ ಇದು ತುಂಬ ನನಗೆ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟು.
ಹೌದು
ಫೈನಲ್ ಲಾಸ್ಟಲ್ಲಿ ಸರ್, ಇನ್ನೂ ಏನಾದರೂ ವಿಚಾರ ನಿಮ್ಮ ಮೈಂಡಲ್ಲಿದ್ದು ಈ ಥರದ್ದೊಂದಷ್ಟು ವಿಚಾರಗಳು, ಈ ಥರ ಎಚ್ಚರಿಕೆ ನಮ್ಮ ಜನಕ್ಕೆ, ನಮ್ಮ ವೀಕ್ಷಕರಿಗೆ, ಈ ಬರೋ ಕಲಿಯುಗದಲ್ಲಿ ನಾವು ಇರಬೇಕಪ್ಪ ಅಂದರೆ ಈ ರೀತಿ ಒಂದು ಜೀವನನ ನೀವು ನೋಡ್ಕೊತಾ ಹೋಗಿ, ಈ ರೀತಿ ತಪ್ಪುಗಳು ಮಾಡಬೇಡಿ, ಯಾವ ರೀತಿ ಜೀವನ ಹೋಗಬೇಕು, ಇನ್ನೂ ಏನೆಲ್ಲ ಇಂಪಾರ್ಟೆಂಟ್ ವಿಚಾರ ನಿಮ್ಮ ಗಮನಕ್ಕೆ ಬಂದಿದೆ, basavanna ನಿಮಗೆ ಪ್ರಚಾರ ಮಾಡೋಕ್ಕೆ ಏನು ಹೇಳಿದ್ದಾರೆ, ಆ ವಿಚಾರ ಹೇಳಿ ಸರ್.
ಹೌದು ಹೌದು ನೋಡ್ಕೋಬೇಕು ಹೇಳಿದ್ರು. ನಾವು ಸತ್ಯಯುಗದಲ್ಲಿ ಇರ್ಬೇಕಪ್ಪ, ನೋಡ್ಬೇಕಪ್ಪ, sathyayuga ನಾವು ನೋಡ್ಬೇಕಪ್ಪ ಅಂದರೆ ಆದಮೇಲೆ ನಮ್ಮ ಆತ್ಮನು ದೇವಾತ್ಮನ ಆಗಿ ಮುಂದಿನ ಜನ್ಮ ಒಳ್ಳೆ ಜನ್ಮ ತಗೋಬೇಕಪ್ಪ ಅಂದರೆ ನಾವು
ಹ್ಞೂ ಹ್ಞೂ ಹ್ಞೂ
ಈಗಲಿಂದನೇ ನಾವು ಸತ್ಯವಂತರಾಗಿ, ನೀತಿವಂತರಿಂದ, ನೀತಿಯಿಂದ, ಧರ್ಮದಿಂದ ಸರ್ವರಲ್ಲೂ ನನ್ನನ್ನು ಕಾಣಂತೇಳಿ ಸರ್ವರಲ್ಲೂ ನಾವು ದೇವ ಪರಮಾತ್ಮನೇ ಕಾಣಬೇಕು. ನಾವು ಪ್ರತಿಯೊಬ್ಬರಲ್ಲೂ ಇದ್ದಾನೆ, ಯಾವ ಥರ ಇದ್ದಾನೆ ಗೊತ್ತಿಲ್ಲ.
ಹ್ಞೂ
ಅವರಂದ್ರೆ ಅದನ್ನು ಉಪಯೋಗಿಸ್ಕೊಂಡಿಲ್ಲ, ಅವರು ಆ ಥರ ಕೆಳಗೆ ಮಟ್ಟದಲ್ಲಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಪ್ರತಿಯೊಬ್ಬ ಮನುಷ್ಯನಲ್ಲಿ ಆತ್ಮ, ಜೀವಾತ್ಮ, ಆಮೇಲೆ ಇದು ಅಂತ ಏನಿದೆ, ಆತ್ಮ ಇಲ್ಲೇ ಇರ್ತಾನೆ. ಜೀವ ಕೂಡಿಸಿದ್ರೆ ಜೀವಾತ್ಮ ಆಗ್ತದೆ.
ಹ್ಞೂ
ಆತ್ಮ ಬೇರೆ, ಜೀವ ಬೇರೆ. ಜೀವ ಬಂದು ಆತ್ಮದಲ್ಲಿ ಸೇರ್ಕೊಂಡಾಗನೇ ಜೀವಾತ್ಮ ಆಗ್ತದೆ. ಅವೆರಡು ಸೇರಿ ಪರಮಾತ್ಮ ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಪರಮಾತ್ಮಗ ಬಿಟ್ಟಿದ್ದೇನೆ ಇದು ಆತ್ಮಗಳು. ನಾವೆಲ್ಲ ಪರಮಾತ್ಮ ಸ್ವರೂಪನೇ ನಾವು.
ಹ್ಞೂ
ನಾವು ಉಪಯೋಗಿಸೋದು ಇಲ್ಲಿ ಬಂದ ಮೇಲೆ ಭೂಮಿ ಮೇಲೆ ಬಿದ್ದ ಮೇಲೆ ನಮ್ಮ ಆಚಾರ ವಿಚಾರಗಳು, ನಮ್ಮ ಇವು ಸಮಾಜ ಏನಿರ್ತದೆ, ನಮ್ಮ ತಂದೆ ತಾಯಿ ಯಾವುದರಲ್ಲಿ ಇರ್ತಾರ ಅದೇ ಬೆಳವಣಿಗೆಯಲ್ಲಿ ಅದೇ ಪರಿಸರದಲ್ಲಿ ಬೆಳೆದು ಬಿಡ್ತದೆ.
ಹ್ಞೂ ಹೌದು.
ಅದು ಹಿಂದೆ ನಾವು ಏನು ಮಾತು ಕೊಟ್ಟು ಬಂದಿದ್ವಿ, ಈ ಕಲಿಯುಗದಲ್ಲಿ ಅಂತ್ಯದಲ್ಲಿ ನೀವು ಇದಕ್ಕೆ ಲಾಸ್ಟ್ ಜನ್ಮ ನೋಡು, ನಿಮ್ಮನ್ನು ಕಳಿಸ್ತಾ ಇದ್ದೀನಿ, ನೀವು ಚೆನ್ನಾಗಿ ಇದ್ದು ಬರ್ರಿ ಅಂತ ಕಳಿಸ್ತಾನಂತ.
ಹ್ಞೂ ಹ್ಞೂ
ಆಯ್ತು, ಅದ ನಾವು ಆಯ್ತು ಸ್ವಾಮಿ, ನಾವು ಇಂತಿಂಥ ತಪ್ಪು ಮಾಡಿದ್ವಿ, ಅದಕ್ಕೆ ಈ ಕರ್ಮಕ್ಕೆ ನಾವು ಅನುಭವಿಸೋಕ್ಕಾಗಿ ನಾವು ಮತ್ತೆ ಭೂಲೋಕಕ್ಕೆ ಹೋಗ್ತೀವಿ, ಎಲ್ಲ ಕರ್ಮಗಳನ್ನು ಅನುಭವಿಸಿ ಒಳ್ಳೇದು ಮಾಡಿ ಬರ್ತೀವಿ, ಮುಂದಿನ ಜನ್ಮ ಒಳ್ಳೇದಾಗಲ್ಲ ಅಂತ ಹೇಳಿ ಬಂದಿರ್ತಾರೆ.
ಹ್ಞೂ ಹ್ಞೂ
ಬಂದಮೇಲೆ ಇಲ್ಲಿ ಏನು ಮಾಡ್ಬೇಕು, ಮತ್ತೆ ಅದೇ ಆಟನೇ ಮಾಡ್ತಾರೆ. ಇನ್ನೊಬ್ಬರು ನೋಡಿ ಆತ ಸಂಪಾದಿಸಿದೆ, ಈತ ಸಂಪಾದಿಸಿ, ನಾನು ಸಂಪಾದಿಸ್ಬೇಕು, ಆತನಿಗೇನು ಮೇಲೆ ಹೋಗ್ಬೇಕು, ಆತನ ಕಾಲು ಎಳೆಯೋದು ಎಳಿಬೇಕು, ಅವ್ನು ಮುಂದೋತಾನ, ಆತನ ಕಾಲು ಎಳಿಬೇಕು, ಆತನ ಕಾಲು ಎಳೆದು ನಾನು ಮೇಲೆ ಹೋಗ್ಬೇಕು, ಇವೇ ಹುಟ್ಕೊಂಬಿಟ್ಟವ ಅಲ್ಲಿ ಸಂಸಾರ.
ಹ್ಞೂ
ನಾನು ನಂದು ನಂದು ಅಂತೇಳಿ ಜನಗಳಲ್ಲಿ ಎಲ್ಲರಿಗೆ.
ಹೌದು.
ನಾವು ಸತ್ತಾಗ ನನ್ನ ಹೆಂಡತಿ ಬರಲ್ಲ, ಮಕ್ಕಳು ಬರಲ್ಲ, ತಂದೆ ಬರಲ್ಲ, ತಾಯಿ ಬರಲ್ಲ, ನಮ್ಮಿಂದ ಯಾರು ಬರ್ತಾರೆ?
ಬರಲ್ಲ.
ಯಾರೂ ಬರಲ್ಲ. ಆಸ್ತಿ ಬರಲ್ಲ. ನಾವು ಎಷ್ಟು ಆಸ್ತಿ ಸಂಪಾದಿಸಿಟ್ಟರು ಕೂಡ ಯಾವುದೂ ಬರಲ್ಲ.
ಹೌದು.
ನಾವು ಏನಾರು ಬಂಗಾರ ಹಿಂಗೆ ಇಟ್ಕೊಂಡಿದ್ವಿ ಅಂದರೆ ಕಿತ್ಕೊಂಡ್ಬಿಡ್ತಾರೆ ಅವಾಗ ಸತ್ತ ಮೇಲೆ, ಯಾವ ಬಿಟ್ಕೊಡೋದಲ್ಲ.
ಹೌದು.
ಬರೇ ಮನುಷ್ಯನ ಮಾತ್ರ ಕಳಿಸ್ತಾರೆ ಮತ್ತೆ ಭೂಮಿಗೆ.
ಹ್ಞೂ
ಅದು ಒಂದು ದಿನ ಇಟ್ಕೊಬೋದು, 24 ತಾಸಿನಾಗೆ ಇಟ್ಕೊಬೋದು.
ಅಷ್ಟೆ.
ಸತ್ತಾನಂದ್ರೆ ಅದಕ್ಕೆ ಆಗೈತೆ, ಹೋಗ್ಬಿಡ್ತದೆ. ಜೀವ ಬಿಟ್ಟನಂದರೆ ಆತ್ಮ ಹೊರಗಡೆ ಹೋಯನಂದರೆ ಇದಕ್ಕೆ ಇದು ಬೆಲೆನೇ ಇಲ್ಲ ದೇಹಕ್ಕೆ.
ವೇಸ್ಟ್.
ಎಷ್ಟು ಆರೋಗ್ಯವಂತನಾಗಿರೋ ಏನಾಗಿರೋ ನೀನು, ಇಲ್ಲಪ್ಪ ಆಯ್ತು ಒಳ್ಳೆ ತಪ್ಪ ದೇವರು ಋಷಿಗಳು ಇವ್ರು ಏನಿದ್ದಾರಲ್ಲ ಅವ್ರನ್ನಾದ್ರೂ ಕೂಡ ಐಕ್ಯ ಮಾಡಲೇಬೇಕಲ್ಲ, ಮಾಡಲೇಬೇಕು.
ಹ್ಞೂ ಮಾಡಲೇಬೇಕು.
ಆ ಥರ ಮಾಡ್ತಾರೆ. ಅದಕ್ಕಾಗಿ ನಾವು ಏನೂ ಆಸೆ ಇಲ್ದಂಗೆ, ಇದು ಯಾವುದು ನಮ್ಮದಲ್ಲ, ನಾವು ತಂದಿದ್ದು ಏನೂ ತಂದಿಲ್ಲ, ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನೋಡೋವಂತ ಇದೆಲ್ಲ ಮಾಡಿರ್ತೀವಿ. ಅದಕ್ಕಾಗಿ ನಮ್ಮನ್ನು ಒಳ್ಳೇದು ಸಮಾಜಕ್ಕೆ ಏನಾನ ಬಿಟ್ಟು ಬಾಪ ಅಂತ ಹೇಳೋಣ ನಾವು.
ಹ್ಞೂ
ಅದಕ್ಕೆ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಿ ಹೋಗ್ಬೇಕು, ಅದೇ ನಮಗೆ ಸಾಧನೆ ಮುಂದೆ.
ಅದು ಕಾಪಾಡುತ್ತೆ.
ಅದು ಕಾಪಾಡುತ್ತೆ. ಸತ್ಯ ಯಾವತ್ತೂ ಕಾಪಾಡುತ್ತೆ. ಕಷ್ಟ ಇರುತ್ತೆ, ಸತ್ಯವಂತರಿಗೆ ಭಾಳ ಕಷ್ಟ ಕೊಡ್ತಾನೆ, ನೋಡೋಣ ಪರೀಕ್ಷೆ ಮಾಡೋಣ, ಇದೇನು ದಾರಿ ತಪ್ತಾನೇನಂತ. ನಾವು ಅದನ್ನು ಹಂಗೆ ಪಾಲಿಸ್ಕೊಂಡು ಹೋದರೆ ಮುಂದೆ ನಮಗೆ ಅದಕ್ಕಿಂತ ಒಳ್ಳೆಯ ಜನ್ಮ ಇರ್ತದೆ.
ಸೂಪರ್.
ಇದು ಮಾತ್ರ ಗ್ಯಾರಂಟಿ, ಸತ್ಯವಾದ ಮಾತು.
ಹ್ಞೂ ಹ್ಞೂ
ಅದಕ್ಕಾಗಿ ಬರೀ 33 ಕೋಟಿ ಜನ. ಆದಮೇಲೆ ತ್ರೇತಾಯುಗದಲ್ಲಿ 99 ಕೋಟಿ ಜನ ಆಗ್ತದೆ.
ಹ್ಞೂ ಹ್ಞೂ
ಆದಮೇಲೆ ದ್ವಾಪರ ಯುಗದಲ್ಲಿ 297 ಕೋಟಿ ಜನ ಆಗ್ತಾರೆ.
ಹ್ಞೂ ಹ್ಞೂ
ಕಲಿಯುಗದಲ್ಲಿ 891 ಕೋಟಿ ಆಗ್ತಾರೆ.
ಹ್ಞೂ. ಸೊ ರೈಸ್ ಆಗುತ್ತೆ
ರೇಂಜ್ ಹಾಕಿ ಅಂತ ಹೋಗ್ತದೆ.
ಸರ್. ಈಗ ಪರಿಸರ ಯಾವ ಥರ ಬದಲಾಗುತ್ತೆ? ಈಗ ಪ್ರಾಣಿ ಪಕ್ಷಿ ಏನೇನೋ ಜಲಚರ ಯಾವೆಲ್ಲ ಒಂದಷ್ಟು ಮನುಷ್ಯರು ಬಿಟ್ಟು ಪ್ರಾಣಿಗಳು ಈ ಭೂಮಿ ಮೇಲೆ ವಾಸ ಮಾಡ್ತವೆ.
ಹೌದು, ಮಾಡ್ತಾವೆ.
ಸೊ ಅವುಗಳ ಪರಿಸ್ಥಿತಿ ಏನಾಗುತ್ತೆ?
ಅವುಗಳು ಕೂಡ ನಾಶ ಆಗ್ತಾವ್ರೆ. ಅವು ಎಲ್ಲ ಇವಾಗ ನಮ್ಮ ಪ್ರಕೃತಿ ನಾವು ಹಾಳು ಮಾಡೋದ್ರಿಂದ ಅವು ಹಾಳಾಗಿರ್ತಾವೆ. ಅವು ಹೆಂಗಂದರೆ ಇವಾಗ ಪ್ರಕೃತಿ ಎಷ್ಟು ಚೆನ್ನಾಗಿರ್ತದೆ ನಮ್ಮ ಮನಸ್ಸು ಅಷ್ಟೇ ಚೆನ್ನಾಗಿ. ಪ್ರಕೃತಿಗೆ ಮನಸ್ಸಿಗೆ ಜಾಯಿಂಟ್ ಅದು.
ಹ್ಞೂ
ನಾವು ಪ್ರಕೃತಿನ ಹೆಂಗಂಗೆ ಹಾಳು ಮಾಡ್ಕೊಂತ ಹೋಗ್ತೀವಿ, ಮನಸ್ಸು ಕೂಡ ಹಂಗೆ ಕೆಟ್ಕೊಂತಾನೆ ಹೋಗ್ತದೆ.
ಹ್ಞೂ
ಪ್ರಕೃತಿ ಒಟ್ಟು ಲಿಂಕ್ ಇವು 5 ಪಂಚಭೂತಗಳಿಗೆ ಲಿಂಕ್ ಇದು.
ಹ್ಞೂ.
ನಾವು ಆ ನೀರನ್ನು ಹಾಳು ಮಾಡಿದ್ವಿ, ಗಂಗಾ ಜಲ ಗಂಗಾ ನದಿಯಲ್ಲಿ ಏನೆಲ್ಲ ಹಾಕಿ ಏನೆಲ್ಲ ಇದು ಮಾಡಿದ್ವಿ. ಇವಾಗ ಶುದ್ಧ ಮಾಡ್ತಾ ಇದ್ದಾರೆ, ಶುದ್ಧ ಆಗಿದೆ.
ಹೌದು.
ಆದರೂ ಸಂಪೂರ್ಣ ಅಂತ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಪ್ರಕೃತಿ ನಾವು ಎಷ್ಟೆಷ್ಟು ಹಾಳು ಮಾಡ್ಕೊಂತ ಹೋಗ್ತೋ ಅಷ್ಟಷ್ಟು ಮನುಷ್ಯನ ಜೀವನ ಕೂಡ ಹಾಳಾಗ್ತಾನೆ ಹೋಗ್ತದೆ.
ಸೊ ಇಲ್ಲಿ ಪರಿಸರನ ನಾವು ಉಳಿಸ್ಬೇಕು, ಕಾಪಾಡ್ಕೋಬೇಕು.
ಉಳಿಸ್ಬೇಕು, ಕಾಪಾಡಬೇಕು. ಅದು ಆಗೋದಲ್ಲ, ಮುಗಿದೋಗ್ಬಿಟ್ಟತೆ ಕತೆ. ಇವ್ರು ಏನು ಕಾಪಾಡ್ತು ಪರಿಸರನ ಉಳಿಸ್ತೀವಿ ಅಂತಾರೆ. ಆದಮೇಲೆ ನಾವು ಎಲೆಕ್ಟ್ರಿಕ್ ಕಾರ್ಗಳು ತರ್ತೀವಿ, ಅವು ತರ್ತೀವಿ ಅಂದ್ರೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮುಗಿದೋದ್ಮೇಲೆ ಮಾಡ್ತಾ ಇದ್ದಾರೆ ಇವರು.
ಹ್ಞೂ.
ಮೊದಲು ಎಚ್ಚೆತ್ಕೊಂಡಿಲ್ಲ, ಫಸ್ಟಿಗೆ ಎಚ್ಚೆತ್ಕೋಬೇಕು. ಮುಂದೆ ಇದೆ ಹಿಂಗೆ ಹಂಗಾಗ್ತತೆ ಪರಿಸರಕ್ಕೆ, ಇದು ಹಾಳಾಗ್ತತೆ, ಡ್ಯಾಮೇಜ್ ಫುಲ್ ಆಗೇ ಬಿಡುತ್ತೆ.
ಅಂದರೆ ಈಗ ಆಲ್ರೆಡಿ ಡ್ಯಾಮೇಜ್ ಆಗೋಗಿದೆ,
ಸ್ವಲ್ಪ ಆಗಿದ್ರೆ ಬರೋದಿಲ್ಲ, 10% ಆಗಿದ್ರೆ 90% ಇಂದ ಇರ್ತತಪ್ಪ, ಇದನ್ನು ತಿದ್ಕೋಬೋದು. 90-95% ಆಗೇ ಬಿಡುತ್ತೆ. ಇನ್ನು ಉಳಿದ 5%, 5%ನಿಂದ 95 ಕಲ್ಸೋಕ್ಕಾಗಲ್ಲ, ಆಗೋದೇ ಇಲ್ಲ.
ಆಗಲ್ಲ. ಸೊ ಈ ರೀತಿ ಪರಿಸರ ನಮ್ಮ ಕೈಯಿಂದ ನೆಕ್ಸ್ಟ್ ಉಳ್ಸೋಕ್ಕಾಗಲ್ಲ.
ಉಳಿಸೋಕ್ಕಾಗದೆ ಸಾಧ್ಯನೇ ಇಲ್ಲ ಅದು.
ಹ್ಞೂ. ಈಗ ನಾವು ಚಂದ್ರಗ್ರಹಕ್ಕೆ ಮಂಗಳ ಗ್ರಹಕ್ಕೆ ಒಂದು ವಿಜ್ಞಾನಿಗಳು, ಸೈಂಟಿಸ್ಟುಗಳು ಇವರೆಲ್ಲ ಒಂದು ಯಾನಗಳು ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತಾ ಇದ್ದಾರೆ,
ಸೊ ಈ ಒಂದು ಹೊರಗಡೆ ಬೇರೆ ಒಂದು ಗ್ರಹಕ್ಕೆ ಮನುಷ್ಯರು ಹೋಗಿ ಜೀವನ ಮಾಡೋದು ಇವೆಲ್ಲ ಒಂದಷ್ಟು ವಿಚಾರ ಆಚೆ ಇದೆ.
ಆಗ್ತಾ ಇದೆ.
ಏನು ಇದರ ಕತೆ, ಏನಾಗುತ್ತೆ, ಇವೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಮನುಷ್ಯರು?
ಅಲ್ಲಿ ಇವರು ಹೋಗ್ಬೋದು.